Welcome back to Ayush and Akanksha YouTube channel. ನನ್ನ ಗಿಡಗಳಲ್ಲಿ ಈಗ ಸಾಧಾರಣ ಹೂವು ಮುಗಿತಾ ಬಂತು. 2 ಅಟ್ಟೆಯ ತನಕ ಹೂವು ಆಗ್ತಾ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ಎಲ್ಲರಿಗೂ ತಿಳಿದಿರುವಂತೆ ಈ ಮಲ್ಲಿಗೆ ಗಿಡಗಳಲ್ಲಿ ತಿಂಗಳ ಪ್ರತಿದಿನವೂ ಕೂಡ ಹೂವು ಒಂದೇ ರೀತಿಯಾಗಿ ಸಿಗುವುದಿಲ್ಲ. ಮೊದಲಿಗೆ ಹೂವು ಜಾಸ್ತಿ ಆಗ್ತದೆ, ನಂತರ ಅದು ಕಡಿಮೆ ಆಗ್ತಾ ಬರ್ತದೆ, ಪುನಃ ಹೂವು ಜಾಸ್ತಿ ಆಗಲು ಪ್ರಾರಂಭವಾಗ್ತದೆ. ಗಿಡಗಳಲ್ಲಿ ಹೂವು ಒಮ್ಮೆ ಮುಗಿದ ನಂತರ ನಾವು ಅದನ್ನು ಸ್ವಲ್ಪ ಟ್ರಿಮ್ ಮಾಡಬೇಕಾಗ್ತದೆ. ನೋಡಿ, ಈ ಹೂವು ಮುಗಿದ ಭಾಗವನ್ನು ನಾವು ಕಟ್ ಮಾಡಬೇಕಾಗ್ತದೆ. ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಕೆಲವರಿಗೆ ಯಾವ ರೀತಿಯಲ್ಲಿ ಕಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತಾ ಇದ್ರು, ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇದರಲ್ಲಿ ಹೂವು ಮುಗಿದಿದೆ. ಇಲ್ಲಿ ಹೂವು ಮುಗಿದ ಭಾಗವನ್ನು ಪುಷ್ಪಪತ್ರೆ ಅಂತ ಹೇಳ್ತೇವೆ. ಅದನ್ನು ನಾನು ಈ ರೀತಿಯಾಗಿ ಕಟ್ ಮಾಡಿದ್ದೇನೆ. ನೋಡಿ, ಇಲ್ಲಿ ಒಂದು ಎಲೆಯನ್ನು ಬಿಟ್ಟು ನೀವು ಕಟ್ ಮಾಡಬಹುದು ಅಥವಾ 2 ಎಲೆಯನ್ನು ಬಿಟ್ಟು ಕೂಡ ಕಟ್ ಮಾಡಬಹುದು. ಇಲ್ಲಿ ನಾನು ಒಂದು ಎಲೆ ಅಂದರೆ ಅಕ್ಕಪಕ್ಕದಲ್ಲಿರುವ 2 ಎಲೆಯನ್ನು ಒಟ್ಟಿಗೆ ಸೇರಿಸಿ ಒಂದು ಎಲೆ ಅಂತ ಹೇಳ್ತಾ ಇದ್ದೇನೆ. ಅಂದರೆ 2 ಒಟ್ಟಿಗೆ ಇರ್ತದೆ, ಹಾಗಾಗಿ ಅದನ್ನು ನಾನು ಒಟ್ಟಿಗೆ ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿದ್ದೇನೆ. ಹಾಗೆ ಇಲ್ಲಿ ಕೂಡ ಕಟ್ ಮಾಡಿದ್ದೇನೆ. ಕೆಲವೊಂದು ಕಡೆ ನಾನು ಪುಷ್ಪಪತ್ರೆಯನ್ನು ಮಾತ್ರ ಕಟ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಯಾಕೆ ಕಟ್ ಮಾಡ್ತಾ ಇದ್ದೇನೆ ಅಂದರೆ ಗಿಡದ ಒಂದು ಲೆವೆಲನ್ನು ಮೇಂಟೈನ್ ಮಾಡಲಿಕ್ಕೆ. ನೋಡಿ, ನಾನು ಇದನ್ನು ಇಲ್ಲಿ ಕಟ್ ಮಾಡಿದಾಗ ಇದರ ಒಂದು ಲೆವೆಲ್ ಸರಿ ಆಗ್ತದೆ. ಇನ್ನು ಕೆಳಗೆ ಕಟ್ ಮಾಡಿದರೆ ಇನ್ನೂ ತುಂಬಾ ಕಟ್ ಆಗ್ತದೆ. ಹಾಗಾಗಿ ನಾನು ಇದೇ ಒಂದು ಲೆವೆಲ್ಗೆ ಎಲ್ಲ ಗಿಡದ ಗೆಲ್ಲುಗಳನ್ನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಗಿಡದಲ್ಲಿ ಇನ್ನೂ ಕೂಡ ಹೂವು ಇದೆ. ಎಲ್ಲಿ ಹೂವು ಮುಗಿದಿದೆ ಆ ಭಾಗದಲ್ಲಿ ನಾನು ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೇನೆ. ಇದನ್ನು ನಾವು ಡೈಲಿ ಆಗಿ ಮಾಡಿದಾಗ ನಮಗೆ ಕಂಟಿನ್ಯೂಸ್ ಆಗಿ ಹೂವು ಸಿಗ್ತದೆ. ಇದು ನೋಡಿ, ಸ್ವಲ್ಪ ಎತ್ತರಕ್ಕೆ ಬೆಳೆದಿದೆ, ಹಾಗಾಗಿ ಇಷ್ಟೊಂದು ಎಲೆಯನ್ನು ನಾನು ಕಟ್ ಮಾಡಬೇಕಾಗ್ತದೆ. ಆದರೆ ಇದರಲ್ಲಿ ಚಿಕ್ಕ ಚಿಕ್ಕ ಮೊಗ್ಗು ಇದೆ, ಹಾಗಾಗಿ ನಾನು ಕಟ್ ಮಾಡ್ತಾ ಇಲ್ಲ. ಆ ಮೊಗ್ಗು ಮುಗಿದ ನಂತರ ನೀವು ಇಲ್ಲಿಗೆ ಕಟ್ ಮಾಡಬೇಕಾಗ್ತದೆ. ಹೀಗೆ ಗಿಡದ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ನಾವು ಕಟ್ ಮಾಡಬೇಕಾಗ್ತದೆ. ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳಿರ್ತೇನೆ, ಒಂದು ಎಲೆಯನ್ನು ಬಿಟ್ಟು ಕಟ್ ಮಾಡಿ, 2 ಎಲೆಯನ್ನು ಬಿಟ್ಟು ಕಟ್ ಮಾಡಿ ಅಂತ. ಆದರೆ ಕೆಲವು ಕಡೆ 3ರಿಂದ 4 ಎಲೆಯನ್ನು ಕೂಡ ಕಟ್ ಮಾಡಬೇಕಾಗ್ತದೆ. ನೋಡಿ, ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಕೆಲವು ಕಡೆ ಪುಷ್ಪಪತ್ರೆಯನ್ನು ಮಾತ್ರ ಕಟ್ ಮಾಡ್ತಾ ಇದ್ದೇನೆ, ಇನ್ನು ಕೆಲವು ಕಡೆ ಒಂದು ಎಲೆಯನ್ನು ಕಟ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ನಾವು ಒಂದೇ ಲೆವೆಲನ್ನು ಮೇಂಟೈನ್ ಮಾಡಿದಾಗ ಗಿಡಗಳು ಚೆನ್ನಾಗಿ ಬರ್ತದೆ. ನೋಡಿ, ಎಲ್ಲಿ ಹೂವು ಮುಗಿದಿದೆ ಅಲ್ಲಿ ನಾವು ಈ ರೀತಿಯಾಗಿ ಡೈಲಿ ಕಟ್ ಮಾಡ್ತಾ ಬರಬೇಕು. ನನಗೂ ಕೆಲವೊಮ್ಮೆ ಸಮಯ ಸಿಗುವುದಿಲ್ಲ, ಆಗ ಒಂದೇ ಸಲ ನಾನು ಕಟ್ ಮಾಡ್ತೇನೆ. ಆಗ ಗಿಡದಲ್ಲಿ ಪುನಃ ಚಿಗುರು ಬರಲು ಸ್ವಲ್ಪ ಸಮಯ ತೆಗೆದುಕೊಳ್ತದೆ. ಕೆಲವೊಮ್ಮೆ ಹೂವು ಕಡಿಮೆ ಇದ್ದಾಗ ನಾನು ಕೂಡಲೇ ಕಟ್ ಮಾಡ್ತೇನೆ. ಈಗ ಹೂವು ಜಾಸ್ತಿ ಆಗ್ತಾ ಇದೆ, ನನಗೆ ಆಗಾಗ ಕಟ್ ಮಾಡಲಿಕ್ಕೆ ಆಗುವುದಿಲ್ಲ. ಈಗ ಬೆಳಗ್ಗೆ ಮಾತ್ರ ಅಲ್ಲದೆ ಸಂಜೆಯೂ ಕೂಡ ಗಿಡದಲ್ಲಿನ ಹೂವನ್ನು ತೆಗಿಲಿಕ್ಕೆ ಇರ್ತದೆ. ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡಲಿಕ್ಕೆ ನನಗೆ ಸಮಯ ಸಿಗ್ತಾ ಇಲ್ಲ. ಇವತ್ತು ನಾನು ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೇನೆ. ಹಾಗೆ ಕೆಲವರು ಕೇಳ್ತಾ ಇದ್ರು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು ಅಂತ, ಹಾಗಾಗಿ ನಾನು ಇದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ.
ಕೆಲವು ಕಡೆ ಉದ್ದಕ್ಕೆ ಬೆಳೆದಂತಹ ಗೆಲ್ಲುಗಳು ಇರ್ತದೆ, ಅದರಲ್ಲಿ ತುಂಬ ಹೂವು ಆಗ್ತಾ ಇರ್ತದೆ. ಹಾಗಾಗಿ ನಾನು ಅದನ್ನು ಕಟ್ ಮಾಡ್ತಾ ಇಲ್ಲ. ನೋಡಿ, ಈ ರೀತಿಯಾಗಿ ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಇದ್ದೇನೆ. ಹಾಗೆ ಕೆಲವರು ಚಿಕ್ಕ ಗಿಡವನ್ನು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು ಅಂತ ಕೇಳ್ತಾರೆ, ಅದನ್ನು ನಾನು ಈಗ ತೋರಿಸ್ತೇನೆ. ನೋಡಿ, ಈ ಗಿಡಕ್ಕೆ ಒಂದು 5ರಿಂದ 6 ತಿಂಗಳು ಆಗಿರಬಹುದು. ನಾನು ಮಳೆಗಾಲದಲ್ಲಿ ನಟ್ಟಿದ್ದೆ, ಹಾಗಾಗಿ ಅದು ಅಷ್ಟೊಂದು ಗ್ರೋತ್ ಆಗಿಲ್ಲ ಅಂತ ಹೇಳ್ಬಹುದು. ಈಗ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ, ಈಗ ಬಿಸಿಲು ಇದೆ ಅಲ್ಲ. ನಾನು ಅದರ ಹೂವನ್ನು ಈಗ ತೆಗಿತಾ ಇದ್ದೇನೆ. ಈ ಚಿಕ್ಕ ಗಿಡವನ್ನು ಕೂಡ ಅದೇ ರೀತಿಯಾಗಿ ನಾವು ಕಟ್ ಮಾಡಬೇಕು. ಅಂದರೆ ದೊಡ್ಡ ಗಿಡವನ್ನು ಯಾವ ರೀತಿಯಲ್ಲಿ ಕಟ್ ಮಾಡಿದ್ದೇವೆ ಅದೇ ರೀತಿಯಲ್ಲಿ ಕಟ್ ಮಾಡಬೇಕು. ನೋಡಿ, ಇದೇ ಲೆವೆಲಿಗೆ ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೇನೆ. ನೀವು 2 ತಿಂಗಳಿಗೊಮ್ಮೆ ಈ ರೀತಿಯಾಗಿ ಮೇಂಟೈನ್ ಮಾಡಿದಾಗ ಗಿಡಗಳು ಬುಷಿಯಾಗಿ ಬರ್ತದೆ. ನೋಡಿ, ಇದನ್ನು ಕೂಡ ಇದೇ ಹೈಟಿಗೆ ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಒಂದೇ ಹೈಟಿಗೆ ಬಂದಿದೆ. ನಾವು ಚಿಕ್ಕ ಗಿಡವನ್ನು ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದರೆ ಅದು ಮುಂದಕ್ಕೆ ಬುಷ್ ಆಗಿಯೇ ಬರ್ತದೆ. ನೋಡಿ, ಇದರಲ್ಲಿ ಈಗ ಹೊಸ ಚಿಗುರುಗಳು ಬರ್ತದೆ, ಅದು ಕೂಡ ಅದೇ ಲೆವೆಲಿಗೆ ಬಂದಿರ್ತದೆ. ಹಾಗೆ ಇದು ನೋಡಿ, ತುಂಬ ಉದ್ದಕ್ಕೆ ಬೆಳೆದಿದೆ. ಇದು ಕೇರೆಬಳ್ಳಿಯ ಒಂದು ಭಾಗ. ನಾನು ಹಾಗೆ ಇಟ್ಟಿದ್ದು ಯಾಕೆ ಅಂದರೆ ಇದರಿಂದ ಹೊಸ ಗಿಡವನ್ನು ಮಾಡಬಹುದು ಅಂತ. ನೋಡಿ, ನಾನು ಇಲ್ಲಿಗೆ ಕಟ್ ಮಾಡ್ತೇನೆ. ಕೇರೆಬಳ್ಳಿ ಬಂದಿತ್ತು, ಅದನ್ನು ನಾನು ತುದಿಯಲ್ಲಿ ಕಟ್ ಮಾಡಿದಾಗ ಅದರಲ್ಲಿ 2 ಗೆಲ್ಲುಗಳು ಬಂತು. ನೋಡಿ, ಈ ರೀತಿಯಾಗಿ ಬಂದಿದೆ. ಇದನ್ನು ನಾನು ಇದೇ ಗಿಡದ ಕೆಳಗೆ ಈ ರೀತಿಯಾಗಿ ಗಟ್ಟಿಯಾಗಿ ಹಾಕ್ತಾ ಇದ್ದೇನೆ. 1 ಅಥವಾ 1.5 ತಿಂಗಳ ಹಿಂದೆ ನಾನು ಇದೇ ಗಿಡದ ಒಂದು ಕಟ್ಟಿಂಗನ್ನು ಇಲ್ಲಿ ಹಾಕಿಟ್ಟಿದ್ದೆ. ಇದರಲ್ಲಿ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದನ್ನು ನಾನು ಇನ್ನು ಸ್ವಲ್ಪ ದಿನದಲ್ಲಿ ತೆಗಿಬೇಕಾಗ್ತದೆ, ಇಲ್ಲಾದರೆ ಅದು ತೆಗಿಲಿಕ್ಕೆ ಬರುವುದಿಲ್ಲ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಅದನ್ನು ನಾನು ಬೇರೆ ಪ್ಲಾಸ್ಟಿಕ್ಕಲ್ಲಿ ಹಾಕಬೇಕು. ಇದು ಕೂಡ ಸ್ವಲ್ಪ ದಿನದಲ್ಲಿ ಚೆನ್ನಾಗಿ ಚಿಗುರು ಬರ್ತದೆ. ನೋಡಿ, ಇಲ್ಲಿ ಕೂಡ ಒಂದು ಕಟ್ಟಿಂಗನ್ನು ಹಾಕಿದ್ದೇನೆ. ಇಲ್ಲಿ ಮಾತ್ರ ತುಂಬ ಕಳೆಗಿಡಗಳು ಆಗ್ತದೆ, ಯಾಕಂದರೆ ಗಿಡ ಬುಷಾಗಿ ಬಂದಲ್ಲಿ ಅದರ ಕೆಳಗಡೆ ಅಷ್ಟೊಂದು ಬಿಸಿಲು ಬೀಳುವುದಿಲ್ಲ, ಆಗ ಅಲ್ಲಿ ಕಳೆಗಿಡಗಳು ಸ್ವಲ್ಪ ಕಡಿಮೆ. ಇದು ಅಷ್ಟೊಂದು ದೊಡ್ಡದಾದ ಗಿಡ ಅಲ್ಲ, ಹಾಗಾಗಿ ಕೆಳಗಡೆ ಎಲ್ಲ ಈ ರೀತಿಯಾಗಿ ಕಳೆಗಿಡಗಳು ಬೆಳೀತಾ ಇರ್ತದೆ. ನೋಡಿ, ಇದನ್ನು ನಾನು ಇಲ್ಲಿಗೆ ಕಟ್ ಮಾಡ್ತೇನೆ, ಯಾಕಂದರೆ ಗಿಡಗಳು ಒಂದೇ ಲೆವೆಲ್ಗೆ ಇರಲಿ ಅಂತ. ಇದು ಸ್ವಲ್ಪ ಎಕ್ಸ್ಟ್ರಾ ಇದ್ದ ಹಾಗೆ ಇತ್ತು, ಹಾಗಾಗಿ ನಾನು ಅದನ್ನು ತೆಗೆದಿದ್ದೇನೆ. ನಾವು ಗಿಡವನ್ನು ಈ ರೀತಿಯಾಗಿ ಕಟ್ ಮಾಡಿದಾಗ ಮಾತ್ರ ಗಿಡಗಳು ಬುಷಾಗಿ ಬರ್ತದೆ. ಗಿಡದ ದೊಡ್ಡ ದೊಡ್ಡ ಭಾಗವನ್ನು ಕಟ್ ಮಾಡುವಾಗ ಬೇಸರ ಆಗುವುದು ಸಹಜ. ಆದರೆ ನಮ್ಮ ಗಿಡಗಳು ಚೆನ್ನಾಗಿ ಬರಬೇಕು, ಮುಂದೆ ಅದು ಬುಷಾಗಿ ಬರಬೇಕಂದ್ರೆ ನಾವು ಚಿಕ್ಕ ಗಿಡವನ್ನೇ ಈ ರೀತಿಯಾಗಿ ಕಟ್ ಮಾಡ್ತಾ ಇರಬೇಕು. ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬರ್ತದೆ. ನೋಡಿ, ಇದರಲ್ಲಿ ಒಂದು ಮೊಗ್ಗು ಇದೆ, ಹಾಗಾಗಿ ನಾನು ಅದನ್ನು ಹಾಗೆ ಇಟ್ಟಿದ್ದೇನೆ. ಮೊಗ್ಗು ಮುಗಿದ ನಂತರ ಅದನ್ನು ಕಟ್ ಮಾಡ್ತೇನೆ. ಹಾಗೆ ಇದೇ ರೀತಿಯಾಗಿ ಎಲ್ಲ ಗಿಡದಲ್ಲೂ ಕೂಡ ಮಾಡ್ತಾ ಇದ್ದೇನೆ.
ನೋಡಿ, ಇದಕ್ಕಾಗಿ ಕೆಲವರು ಹೊಸ ಕತ್ತರಿಯನ್ನು ಪರ್ಚೇಸ್ ಮಾಡ್ತಾರೆ. ಅದಕ್ಕೆಲ್ಲ ಸುಮ್ಮನೆ ಹಣ ಇನ್ವೆಸ್ಟ್ ಮಾಡಬೇಕಂತ ಇಲ್ಲ. ಮನೆಯಲ್ಲಿ ಯಾವ ಕತ್ತರಿ ಇದೆ ಅದರಲ್ಲಿ ನೀವು ಈ ರೀತಿಯಾಗಿ ಮಾಡಿಕೊಳ್ಬಹುದು. ನೋಡಿ, ಈ ರೀತಿಯಾಗಿ ನಾನು ಪುಷ್ಪಪತ್ರೆಯನ್ನು ಕಟ್ ಮಾಡ್ತಾ ಇದ್ದೇನೆ. ನಾವು ಈ ರೀತಿಯಾಗಿ ಕಟ್ ಮಾಡಿದಾಗ ಈ ಕಟ್ ಮಾಡಿದ ಭಾಗದಲ್ಲಿ ಎರಡು ಚಿಗುರುಗಳು ಬರ್ತದೆ. ಆ ಚಿಗುರಿನ ತುಂಬ ಹೂಗಳು ಬರ್ತದೆ. ಹಾಗಾಗಿ ನಾವು ಹೂ ಮುಗಿದ ನಂತರ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇರಬೇಕು. ನಾವು ಪ್ರತಿ ಗಿಡದ ಹೂ ಮುಗಿದ ಭಾಗ ಅಂದರೆ ಈ ಪುಷ್ಪಪತ್ರೆಯನ್ನು ಕಟ್ ಮಾಡಲೇಬೇಕು ಅಂತ ಏನೂ ಇಲ್ಲ. ಆದರೆ ಅದು ಉದುರಿ ಹೋದ ನಂತರ ಹೊಸ ಚಿಗುರುಗಳು ಬರ್ತದೆ. ಅಲ್ಲಿಯ ತನಕ ತುಂಬ ಸಮಯ ತೆಗೆದುಕೊಳ್ತದೆ. ಹಾಗಾಗಿ ನಾವು ಈ ರೀತಿಯಾಗಿ ಕಟ್ ಮಾಡಿದರೆ ಕೂಡಲೇ ಅದರಲ್ಲಿ ಹೊಸ ಚಿಗುರು ಬರ್ತದೆ, ಕೂಡಲೇ ನಮಗೆ ಹೂವು ಸಿಗ್ತದೆ. ಹಾಗಾಗಿ ಹೂ ಮುಗಿದ ಕೂಡಲೇ ಇದನ್ನು ಕಟ್ ಮಾಡಿದರೆ ಒಳ್ಳೆಯದು. ನೋಡಿ, ಕೆಲವೊಂದು ಗೆಲ್ಲುಗಳು ಹೊರಗಡೆ ಇದೆ, ಅದನ್ನು ಏನು ಮಾಡಲಿಕ್ಕಿಲ್ಲ, ಅದರಲ್ಲಿ ತುಂಬ ಹೂವು ಆಗ್ತದೆ. ಹಾಗಾಗಿ ಹಾಗೆ ಇಟ್ಟಿದ್ದೇನೆ. ಅದನ್ನು ಸ್ವಲ್ಪ ದಿನದಲ್ಲಿ ಕಟ್ ಮಾಡಿ ಹೊಸ ಗಿಡವನ್ನು ಮಾಡಬೇಕು. ಅದರಲ್ಲಿ ಕೆಲವೊಂದು ಮೊಗ್ಗುಗಳಿವೆ, ಹಾಗಾಗಿ ಹಾಗೆ ಇಟ್ಟಿದ್ದೇನೆ. ನೋಡಿ, ಅಲ್ಲಲ್ಲಿ ಈ ರೀತಿಯಾಗಿ ನಾವು ಇಟ್ಟಾಗ ಸ್ವಲ್ಪ ದಿನದಲ್ಲಿ ಅದರಲ್ಲಿ ಚಿಗುರು ಬರ್ತದೆ. ನೋಡಿ, ಈ ರೀತಿಯಾಗಿ ನಾನು ಹೆಚ್ಚಾಗಿ ಬುಷಾಗಿ ಮಾಡ್ತೇನೆ. ಕೆಲವೊಂದು ಗೆಲ್ಲುಗಳು ಮಾತ್ರ ಹೊರಗಡೆ ಬಂದಿರ್ತದೆ. ಅದರಲ್ಲಿ ಹೂ ಮುಗಿದ ನಂತರ ಅದನ್ನು ಕೂಡ ನಾನು ಕಟ್ ಮಾಡ್ತೇನೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡಬೇಕು. ತುಂಬ ಜನರಿಗೆ ಡೌಟ್ ಇರ್ತದೆ. ನಾನು ತುಂಬ ಸಲ ಹೀಗೆ ಹೇಳಿದ್ದೇನೆ, ಅಂದರೆ ಅದನ್ನು ತೋರಿಸಿಲ್ಲ. ಹಾಗಾಗಿ ನಾನು ಇವತ್ತು ಇದನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಇದನ್ನು ಸ್ವಲ್ಪ ಹೆಚ್ಚಿಗೆ ಕಟ್ ಮಾಡಬೇಕಾಗ್ತದೆ, ಯಾಕಂದರೆ ಈ ಲೆವೆಲ್ಗಿಂತ ಸ್ವಲ್ಪ ಹೆಚ್ಚಿಗೆ ಬಂದಿದೆ, ದೊಡ್ಡದಾಗಿದೆ. ಹಾಗಾಗಿ ನಾನು ನೋಡಿ, ಇದು ಕೂಡ ಉದ್ದಕ್ಕೆ ಬೆಳೆದಿದೆ, ಇದನ್ನು ಇದೇ ಲೆವೆಲ್ಗೆ ಕಟ್ ಮಾಡಿದ್ದೇನೆ. ಈ ರೀತಿಯಾಗಿ ನಾವು ಗಿಡವನ್ನು ಮೇಂಟೈನ್ ಮಾಡಬೇಕು. ನೋಡಿ, ಇಲ್ಲೆಲ್ಲ ಹೂವು ಮುಗಿದಿದೆ, ಇದನ್ನೆಲ್ಲ ನಾನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಇದೇ ಲೆವೆಲ್ ಮಾಡುವಾಗ ನೋಡಿ, ಇದು ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂತಹ ಕತ್ತರಿಯೇ. ಇದನ್ನೇ ನಾನು ಬಳಸಿಕೊಂಡು ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೇನೆ. ಇದಕ್ಕಾಗಿ ಹೊಸ ಕತ್ತರಿಯನ್ನು ಪರ್ಚೇಸ್ ಮಾಡುವ ಅಗತ್ಯ ಇಲ್ಲ ಅಂತ ನಾನು ಆವಾಗಲೇ ಹೇಳಿದ್ದೇನೆ. ನಾವು ಆದಷ್ಟು ಕಡಿಮೆ ಖರ್ಚಿನಲ್ಲಿ ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕಾಗ್ತದೆ. ಆಗ ನಮಗೆ ಹೆಚ್ಚಿನ ಲಾಭ ಸಿಗ್ತದೆ. ನಾವು ಈ ಮಲ್ಲಿಗೆ ಕೃಷಿ ಅಂತ ಪ್ರಾರಂಭಿಸಿದ ನಂತರ ಎಲ್ಲಿಗಾದರೂ ಹೋದಲ್ಲಿ ಅಲ್ಲಿ ಏನಾದರೂ ನೋಡಿದಲ್ಲಿ ಇದು ನಮಗೆ ಯೂಸ್ ಆಗ್ಬೋದು ಅಂತ ಪರ್ಚೇಸ್ ಮಾಡ್ತಾ ಇರ್ತೇವೆ. ಅದೆಲ್ಲ ಅಗತ್ಯ ಇರುವುದೇ ಇಲ್ಲ. ನಮಗೆ ಕೆಲವೊಂದು ಐಟಮ್ಸ್ಗಳು ಅಗತ್ಯ ಇರ್ತದೆ, ಅದನ್ನು ಮಾತ್ರ ಪರ್ಚೇಸ್ ಮಾಡಿದರೆ ಸಾಕಾಗ್ತದೆ. ನೋಡಿ, ಇದಿಷ್ಟು ಹೈಟಲ್ಲಿ ಬೆಳೆದಿದೆ, ಆದರೂ ಕೂಡ ನಾನು ಕಟ್ ಮಾಡಿಲ್ಲ, ಯಾಕಂದರೆ ಅದರಲ್ಲಿ ತುಂಬಾ ಮೊಗ್ಗುಗಳು ಆಗ್ತದೆ, ಹಾಗಾಗಿ ನಾನು ಬಿಟ್ಟಿದ್ದೇನೆ. ಇದನ್ನು ಕೂಡ ನೀವು ಒಮ್ಮೆ ನೋಡಿಕೊಳ್ಳಿ. ಈ ರೀತಿಯಾಗಿ ತುಂಬ ಮೊಗ್ಗು ಆಗ್ತಾ ಇದ್ದರೆ ನೀವು ಆ ಭಾಗವನ್ನು ಕಟ್ ಮಾಡುವ ಅಗತ್ಯ ಇರುವುದಿಲ್ಲ. ವರ್ಷಕ್ಕೊಮ್ಮೆ ಬೇಕಾದರೆ ಕಟ್ ಮಾಡಬಹುದು. ನೋಡಿ, ಇದೆಲ್ಲ ಬುಷ್ ಆಗಿ ಬಂದಿದೆ, ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಅದನ್ನು ನಾನು ಕಟ್ ಮಾಡಿಲ್ಲ. ನೋಡಿ, ಈ ಭಾಗವನ್ನು ಕಟ್ ಮಾಡ್ತೇನೆ.
ಇದಕ್ಕಿಂತ ಸ್ವಲ್ಪ ಎತ್ತರ ಬಂದಿದೆ. ಹಾಗೆ ಇದರಲ್ಲಿ ಹೂ ಮುಗಿದಿದೆ ನೋಡಿ. ಇದರಲ್ಲಿ ಹೆಚ್ಚೇನು ಎಲೆಗಳಿಲ್ಲ, ಹೆಚ್ಚೇನು ಗೆಲ್ಲುಗಳು ಇಲ್ಲ. ಹಾಗಾಗಿ ನಾನು ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ಆಗ ತೋರಿಸಿದ ಗಿಡದಲ್ಲಿ ಸ್ವಲ್ಪ ಉದ್ದಕ್ಕೆ ಬೆಳೆದರೂ ಕಟ್ ಮಾಡಲಿಲ್ಲ. ಯಾಕಂದರೆ ಅದರಲ್ಲಿ ತುಂಬಾ ಗೆಲ್ಲುಗಳಿತ್ತು, ತುಂಬಾ ಎಲೆಗಳಿತ್ತು, ಅದರಲ್ಲಿ ತುಂಬಾ ಮೊಗ್ಗುಗಳು ಆಗ್ತಾ ಇತ್ತು. ಹಾಗಾಗಿ ನಾನು ಅದನ್ನು ಕಟ್ ಮಾಡಿರಲಿಲ್ಲ. ಕೆಲವೊಂದು ಗಿಡದಲ್ಲಿ ಒಂದೇ ಗೆಲ್ಲು ಉದ್ದಕ್ಕೆ ಬೆಳೆದಿರ್ತದೆ, ಅದನ್ನು ನಾನು ಕಟ್ ಮಾಡಿ ಹೊಸ ಗಿಡವನ್ನು ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ನಾವು ಗಿಡವನ್ನು ಮೇಂಟೈನ್ ಮಾಡಬೇಕು. ಅಂದರೆ ಒಮ್ಮೆ ಹೂ ಮುಗಿದ ನಂತರ ಈ ರೀತಿಯಾಗಿ ಮಾಡಿಕೊಳ್ಳಬೇಕು. ಇದನ್ನು ನಾವು ಡೈಲಿ ಮಾಡಿದರೆ ತುಂಬಾ ಒಳ್ಳೆಯದು. ನಿಮಗೆ ಡೈಲಿ ಮಾಡಲಿಕ್ಕೆ ಆಗದೇ ಇದ್ದಲ್ಲಿ ವಾರಕ್ಕೆ ಒಮ್ಮೆ ಆದರೂ ಈ ರೀತಿಯಾಗಿ ಮಾಡಿಕೊಳ್ಳಿ. ಆಗ ಬೇಗನೆ ಚಿಗುರು ಬಂದು ಬೇಗನೆ ಮೊಗ್ಗುಗಳು ಸಿಗ್ತದೆ. ನಾನು ಇವಾಗಲೂ ಕೂಡ ತುಂಬ ಏನು ಡೀಪಾಗಿ ಕಟ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ, ಅಂದರೆ ಪ್ರತಿಯೊಂದು ಗೆಲ್ಲನ್ನು ಕಟ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಇದು ನೋಡಿ, ಗಾಳಿ ಬಂದು ಈ ರೀತಿಯಾಗಿ ಬಂದಿದೆ. ಇದನ್ನೆಲ್ಲ ನಾನು ಕಟ್ ಮಾಡಬೇಕು. ಸ್ವಲ್ಪ ಮೊಗ್ಗುಗಳಿವೆ, ಅದೆಲ್ಲ ಖಾಲಿ ಆದ ನಂತರ ಇದಿಷ್ಟನ್ನು ಕಟ್ ಮಾಡಿ ಹೊಸ ಗಿಡವನ್ನು ಮಾಡ್ತೇನೆ. ನಾವು ನಟ್ಟಂತಹ ಎಲ್ಲ ಕಟ್ಟಿಂಗ್ಗಳಲ್ಲಿ ಚಿಗುರು ಬರುವುದಿಲ್ಲ, ಕೆಲವೊಂದು ಅಲ್ಲೇ ಒಣಗಿ ಹೋಗ್ತದೆ. ನಾವು 100 ಕಟ್ಟಿಂಗನ್ನು ನಟ್ಟಿದ್ದೇವೆ, 100 ಗಿಡಗಳು ರೆಡಿ ಆಗ್ತದೆ ಅಂತ ಅಂದ್ಕೊಡ್ಲಿಕ್ಕೆ ಆಗುವುದಿಲ್ಲ. 100ರಲ್ಲಿ 50 ಗಿಡಗಳು ಮಾತ್ರ ಬದುಕ್ತದೆ, ಉಳಿದಂತಹ ಗಿಡಗಳು ಒಣಗಿ ಹೋಗಬಹುದು ಅಥವಾ ಕೆಲವೊಮ್ಮೆ 80 ಗಿಡಗಳು ಕೂಡ ಬದುಕುವ ಚಾನ್ಸಸ್ ಇರ್ತದೆ. ಈ ರೀತಿಯಾಗಿ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಇರಬೇಕಾಗ್ತದೆ. ಹೀಗೆ ಈ ಮಲ್ಲಿಗೆ ಕೃಷಿಯ ಪ್ರತಿಯೊಂದು ವಿಷಯದಲ್ಲೂ ಕೂಡ ತಾಳ್ಮೆ ಅನ್ನುವುದು ತುಂಬಾನೇ ಮುಖ್ಯ ಅಂತ ಹೇಳಬಹುದು. ಹಾಗೆ ಇವತ್ತು ನನ್ನ ಗಿಡದಲ್ಲಿ ಎಷ್ಟು ಮೊಗ್ಗು ಆಗಿದೆ ಇದನ್ನು ನೀವು ಕಮೆಂಟ್ನಲ್ಲಿ ಕೇಳೇ ಕೇಳ್ತೀರಾ, ಇವತ್ತು ಎಷ್ಟು ಮೊಗ್ಗು ಸಿಕ್ಕಿದೆ ಅಂತ ಕೇಳ್ತೀರಾ. ಹಾಗಾಗಿ ನಾನು ಈ ವಿಡಿಯೋದಲ್ಲೇ ತೋರಿಸ್ತಾ ಇದ್ದೇನೆ ನೋಡಿ. ಇದು ಇವತ್ತಿನ ನನ್ನ ಮಲ್ಲಿಗೆಯ ಮೊಗ್ಗುಗಳು. ಇದನ್ನು ಕಟ್ಟಿ ಆಗಿದೆ, ಇನ್ನು ಜೋಡಿಸಲಿಲ್ಲ. ಇದರ ಒಂದು ವಿಡಿಯೋವನ್ನು ತೆಗೆದು ನಿಮಗೆ ತೋರಿಸ್ತಾ ಇದ್ದೇನೆ. ಇವತ್ತು ನನಗೆ 3 ಚೆಂಡು ಹೂವು ಸಿಕ್ಕಿದೆ. ನಿನ್ನೆ ತನಕ ಒಂದು ಅಟ್ಟೆ ಹೂವು ಸಿಗ್ತಾ ಇತ್ತು. ಅಂದರೆ ನಾನು ಒಂದು ಅಟ್ಟೆಗಿಂತ ಜಾಸ್ತಿ ಹೂವು ಕಟ್ಟುವುದಿಲ್ಲ, ಸ್ವಲ್ಪ ಏನಾದರೂ ಜಾಸ್ತಿ ಕಟ್ತೇನೆ ಅಷ್ಟೇ. ನೋಡಿ, ಇವತ್ತಿನ ಹೂವು ಕಟ್ಟಿದ ನಂತರ ಈ ರೀತಿಯಾಗಿ 3 ಚೆಂಡು ಹೂವು ಸಿಕ್ಕಿದೆ. ಇವತ್ತು ರೇಟ್ ಸ್ವಲ್ಪ ಚೆನ್ನಾಗಿ ಇದೆ, 500ರ ಮೇಲೆ ಇದೆ. ಹಾಗೆ ನಿನ್ನೆಯ ತನಕ ಸ್ವಲ್ಪ ಕಡಿಮೆ ಇತ್ತು. ನನ್ನ ಗಿಡದಲ್ಲಿ ಹೂವು ಕಡಿಮೆ ಆದಾಗ ರೇಟ್ ಚೆನ್ನಾಗಿ ಬರ್ತದೆ, ಯಾವಾಗಲೂ ಹೀಗೆ ಆಗ್ತದೆ. ಹಾಗಾಗಿ ಈ ಮಲ್ಲಿಗೆ ಕೃಷಿಯಲ್ಲಿ ನಮ್ಮ ಎಫರ್ಟ್ನ ಜೊತೆಗೆ ಲಕ್ ಕೂಡ ಬೇಕು ಅಂತ ನನ್ನ ಒಂದು ಅನಿಸಿಕೆ. ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.